ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಿದ್ದೀರಲ್ಲ, ರೆಡ್ ಕಲರ್ ಮರಿ ಮಟನ್ ಸಾಂಬಾರ್, ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಈ ಮಟನ್ ಸಾಂಬಾರು ಮಾಡೋಕ್ಕೆ ಬೇಕಾಗಿರೋ ಸಾಮಾನುಗಳನ್ನು ನೋಡೋಣ ಬನ್ನಿ.
ಮೊದಲಿಗೆ ಅರ್ಧ ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ ಸೊಪ್ಪೆರಡನ್ನೂ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಟೊಮೊಟೊ ಹಣ್ಣು, ಇದು ಕಸ್ತೂರಿ ಮೇಥಿ, ಇವಿಷ್ಟನ್ನು ಒಗ್ಗರಣೆಗೆ ಬಳಸ್ಕೊಳ್ತೀನಿ.
ಮಟನ್ ಸಾಂಬಾರಿಗೆ ನಾವಿಲ್ಲಿ ಎರಡು ಥರ ಮಸಾಲೆ ರೆಡಿ ಮಾಡ್ಕೋತೀವಿ. ಮೊದಲನೇದು
ಕೊಬ್ಬರಿ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಕಾಯಿ ತಗೊಳ್ಳಿ. ಅರ್ಧ ಕೈ ಇಡೀ ಕೊಬ್ಬರಿ, 2 ಟೇಬಲ್ ಸ್ಪೂನು ಕಡಲೆ, ಚಕ್ಕೆ, ಲವಂಗ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಅಥವಾ ಅದಕ್ಕಿಂತ 1.5 ಇಂಚು ಶುಂಠಿ, ಆಮೇಲೆ ಗಸಗಸೆ. ಇವೆಲ್ಲ ಹಾಕಿದ್ರೆ ಗಸಗಸೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ, ಕಡಲೆ ಸ್ವಲ್ಪ ಸಾಂಬಾರು ತಿಕ್ಕಾಗೋಕ್ಕೆ ಮತ್ತು ರುಚಿಗೆ ಬೇಕಾಗುತ್ತೆ. ಅದು ಒಂಥರ ಮಸಾಲೆ ಆಯಿತು. ಇದು ಇನ್ನೊಂದು ಥರ ಮಸಾಲೆಗೆ ಇಲ್ಲಿ 1ರಿಂದ 1.5 ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ 4 ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ, ಇದು ಒಂದು 12ರಿಂದ 13 ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಪುದೀನ ಸೊಪ್ಪು ಒಂದು ಅರ್ಧ ಕೈ ಇಡಿ, ಕೊತ್ತಂಬರಿ ಸೊಪ್ಪು ಅರ್ಧ ಕೈ ಇಡಿ, 2ರಿಂದ 2.5 ಸ್ಪೂನು ಕೊತ್ತಂಬರಿ ಬೀಜ. ಮೊದಲು ಗ್ಯಾಸ್ ಹಚ್ಕೊಂಡು ಅದಕ್ಕೊಂದು ಪಾತ್ರೆ ಇಡಿ. ಪಾತ್ರೆ ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ. ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಮೊದಲಿಗೆ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಷ್ಟು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಉರಿನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಮೀಡಿಯಮ್ ಟು ಹೈ ಇಟ್ಕೊಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾವೀಗ ಕೊತ್ತಂಬರಿ ಮತ್ತು ಪುದೀನ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳಿ, ಅಂದರೆ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಅರ್ಧ ಟೊಮೊಟೊ ಹಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳಿ. ಟೊಮೊಟೊ ಫುಲ್ ಸ್ವಲ್ಪ ಸಾಫ್ಟ್ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಸಾಫ್ಟ್ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಹೀಗಾಗಿದೆ. ಇದಕ್ಕೆ ನಾವು ತೊಳೆದಿಟ್ಕೊಂಡಿರುವಂಥ 1 kg ಮಟನ್ನ ಹಾಕೊಬೇಕು.
ಈಗ ಸಾಂಬಾರಿಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ನೀವು ಹಾಕ್ಕೊಳ್ಳಿ. ಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಸಾಂಬಾರು ಆದಮೇಲೆ ಟೇಸ್ಟ್ ನೋಡಿ, ಕುದಿದ ನಂತರ ಆಮೇಲೆ ನೀವು ಬೇಕಾದರೆ ಹಾಕ್ಕೊಳ್ಳಿ.
ಉಪ್ಪು ಎಲ್ಲ ಬೆರ್ಕೊಳ್ಳೋ ಹಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಬೆರೆತ್ಕೊಳ್ಳಿ. ಈಗ ಉರಿನ ಹೈ ಫ್ಲೇಮ್ ಕೊಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ. ಈಗ ನೆಕ್ಸ್ಟು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳಿ. ಅದಾದ ನಂತರ ಒಂದು ಬಾಣಲಿ ಇಟ್ಕೊಳ್ಳಿ.
ಬಾಣಲಿ ಬಿಸಿಯಾದ ನಂತರ ಇದಕ್ಕೆ ಒಂದು 2ರಿಂದ 3
ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಯಿಲ್ ಹಾಕೊಂಡ ನಂತರ ಮೊದಲು ಇದಕ್ಕೆ ಈರುಳ್ಳಿ ಹಾಕೊಳ್ಳಿ. 1ರಿಂದ 1.5 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳಿ. ತುಂಬ ದಪ್ಪ ಇದ್ದರೆ ಈರುಳ್ಳಿ ಒಂದು ಹಾಕೊಳ್ಳಿ, ಸಣ್ಣ ಇದ್ದರೆ ಅಥವಾ ಮೀಡಿಯಮ್ ಇದ್ದರೆ 1ರಿಂದ 1.5 ಹಾಕ್ಕೊಳ್ಳಿ ಸಾಕು. ಜಾಸ್ತಿ ಮಸಾಲೆ ಜಾಸ್ತಿ ಐಟಮ್ಗಳನ್ನ ಹಾಕ್ಕೊಂಡು ಸಾಂಬಾರು ಮಾಡೋದಕ್ಕಿಂತ ಕಡಿಮೆ ಮಸಾಲೆ ಕಡಿಮೆ ಐಟಮ್ಗಳನ್ನ ಹಾಕ್ಕೊಂಡು ಸಾಂಬಾರು ಮಾಡಿ ತಿಂದು ನೋಡಿ. ಇದರಿಂದ ಜಾಸ್ತಿ ಮಸಾಲೆ ಅನ್ನೋದಿಲ್ಲ, ಹೆವಿ ಅನ್ಸೋದಿಲ್ಲ ಸಾಂಬಾರು. ಈಗ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ. ನೋಡಿ, ಈರುಳ್ಳಿ ಸ್ವಲ್ಪ ಪಿಂಕಿಶ್ ಕಲರ್ ಬಂತು. ಈಗ ನಾವು ಇದಕ್ಕೆ ಬ್ಯಾಡಗಿ ಮೆಣಸಿನ 12ರಿಂದ 13 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 3ರಿಂದ 4 ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಹಾಕ್ಕೊಂಡು. ನೋಡಿ, ಇದನ್ನು ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಕೊತ್ತಂಬರಿ ಬೀಜ ಹಾಕ್ಕೊಳ್ಳಿ. ಒಂದು 2ರಿಂದ 2.5 ಸ್ಪೂನು ಕೊತ್ತಂಬರಿ ಬೀಜ ಹಾಕ್ಕೊಳ್ಳಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಿವು. ಇವೆಲ್ಲ ಹಸಿ ಸ್ಮೆಲ್ ಹೋದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಪೇಸ್ಟ್ ಮಾಡ್ಕೊಳ್ಳಿ ಆರಿದ ನಂತರ. ಈಗ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಹಾಕಾದ್ಮೇಲೆ ಇದನ್ನು ಸ್ವಲ್ಪ 1ರಿಂದ 1.5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಸೊಪ್ಪು ಬೇಗ ಫ್ರೈ ಆಗೋಗುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ನಮಗೆ. ಈಗ ಇದನ್ನು ಸ್ಟವ್ನ ಆಫ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಕ್ಲಿಕ್ಕೆ ಬಿಡಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ನುಣ್ಣಗೆ ಇರಬೇಕು ಪೇಸ್ಟು. ಈಗ ಸಾಂಬಾರಿಗೆ ಮಟನ್ ಹಾಕಿದ್ವಲ್ಲ, ಅದು ಹೇಗಾಗಿದೆ ನೋಡಿ. ಎಲ್ಲ ಚೆನ್ನಾಗೆ ನೀರು ಬಿಟ್ಕೊತಿದೆ, ನಿಮ್ಗೆ ಕಾಣಿಸ್ತಿರ್ಬೋದು. ಎಲ್ಲ ನೀರೆಲ್ಲ ಮೇಲ್ಗಡೆ ಬಂದಿದೆ. ಇದು ಕೆಟ್ಟ ನೀರಂತಾರೆ. ಇದನ್ನೆಲ್ಲ ಚೆನ್ನಾಗಿ ಸುಂಡಿಸ್ಬೇಕು. ಇದೆಲ್ಲ ಫುಲ್ಲು ಡ್ರೈ ಆಗಬೇಕು ಮಟನ್. ಈ ನೀರೆಲ್ಲ ಫುಲ್ಲು ಡ್ರೈ ಆಗಿ ನಮಗೆ ಬರೀ ಮಟನ್ ಇರಬೇಕು ಪಾತ್ರೆಯಲ್ಲಿ. ಅಲ್ಲಿವರೆಗೂ ಸಹ ಈ ಮಟನ್ನ ಒಲೆ ಮೇಲೆ ಬಿಡಬೇಕು. ನೋಡಿ, ಈ ನೀರೆಲ್ಲ ನೀಟಾಗಿ ಹೋಗ್ಬಿಡ್ಬೇಕು, ಡ್ರೈ ಆಗಬೇಕು ಮಟನ್. ಇದು ಡ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾವು ಮಸಾಲೆ ರುಬ್ಕೊಂಡು ಬರೋಣ ಬನ್ನಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹಾಕಿ ರುಬ್ಬಿಟ್ಕೊಳ್ಳೋಣ. ಈಗ ಬಾಂಡಿಲಿ ಹಾಕಿರ್ತಿದ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಇದಕ್ಕೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಆದಮೇಲೆ ಪೇಸ್ಟು ಈ ಥರ ಆಯಿತು. ಮಸಾಲೆ ಎಷ್ಟು ನೀಟಾಗಿ ನೋಡಿ, ಒಂಚೂರು ಎಲ್ಲೂ ತರಿ ತರಿ ಇಲ್ಲ, ಫುಲ್ಲು ಫೈನ್ ಪೇಸ್ಟ್ ಆಗಿದೆ. ಈ ಥರನೇ ನೀವು ರುಬ್ಕೊಳ್ಳಿ. ಈಗ ಮಟನ್ನ ನೋಡಿ, ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡಬೇಡಿ, ಸ್ವಲ್ಪ ಆಗಾಗ್ಗೆ ನೋಡ್ಕೊತಾ ಇರಿ. ಯಾಕಂದರೆ ಅದು ನೀವು ನೋಡ್ದೇ ಇಟ್ಬಿಟ್ರೆ ಬೇಗನೆ ಡ್ರೈ ಆಗಿಬಿಡುತ್ತಲ್ವ. ಸೊ ತಳ ಹಿಡಿಯೋ ಚಾನ್ಸಸ್ಸು ಸಹ ಇರಬಹುದು. ನೋಡಿ, ಒಂದು ಸ್ವಲ್ಪ ಡ್ರೈ ಆದ ತಕ್ಷಣ ನಾವು ರುಬ್ಕೊಂಡಿದ್ದಂಥ ಮಸಾಲೆ ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೆಯಲ್ಲ ಈ ಚಾಕುನ ಸ್ವಲ್ಪ ಬಿಸಿ ಆಗಕ್ಕೆ ಇಡ್ತೀನಿ ನಾನು ಇಲ್ಲೇ. ಈ ಚಾಕು ಏನಕ್ಕೆ ಅಂದರೆ, ಈಗ ನಮ್ಮ ಹಳ್ಳಿ ಸೈಡು ಹೊರ್ಗಡೆಯಿಂದ ಮಟನ್ನು ಅಥವಾ ಚಿಕನ್ ಏನೇ ತಂದ್ರೂ ಈ ಥರ ನೀರೆಲ್ಲ ಇಂಬ್ರಾದ್ಮೇಲೆ ಚಾಕುನ ಬಿಸಿ ಮಾಡಿ ಅದರೊಳಗೆ ಅದ್ದಿ ಒಂದೆರಡು ಮೂರು ಸತಿ ಇಡಿ ತೆಗ್ದು ಈಚೆ ಹಾಕ್ತೀವಿ, ಯಾಕಂದರೆ ಕಣ್ಣು ದೃಷ್ಟಿ ಆಗಬಾರ್ದು ಅಂತ. ಈಗ ಚಾಕು ಕೆಂಪು ಕಾದಿದೆ. ಈಗ ಇದನ್ನು ನಾವು ಈ ಮಟನ್ ಒಳಗೆ ಹಾಕಿ ಈಗ ನೋಡಿ ಎಷ್ಟು ಹೊಗೆ ಬರ್ತಿದೆ, ಚೆನ್ನಾಗಿ ಕಾದಿದೆ ಅಲ್ವಾ. ಈ ಥರ ಮಿಕ್ಸ್ ಮಾಡಿ ಹಿಂಗೆ ತಗೊಳ್ತೀವಿ. ನೆಕ್ಸ್ಟ್ ಇದಕ್ಕೆ ನಾವು ರುಬ್ಬಿದಂಥ ಮಸಾಲೆ ಹಾಕ್ಕೊಳ್ಳಿ. ಈ ಮಸಾಲೆ ಕಲರು ಎಷ್ಟು ರೆಡ್ ಕಾಣಿಸ್ತಿದೆ, ನಿಮ್ಗೆ ವೀಡಿಯೋದಲ್ಲಿ ಯಾವ ಕಲರ್ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಮಸಾಲೆ ಕಲರ್ ಅಂತೂ ತುಂಬ ರೆಡ್ ಇದೆ. ಇದಕ್ಕೆ ನಾವು ಈಗ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಮಿಕ್ಸಿ ತೊಳೆದಂಥ ನೀರನ್ನು ಸಹ, ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಸಹ ಇದಕ್ಕೆ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿದ್ರ ಮಟನ್ ಯಾವ ಕಲರ್ ಕಾಣಿಸ್ತಿದೆ ಅಂತ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನಾವು ಈ ಸಾಂಬಾರಿಗೆ ಆರ್ಟಿಫಿಷಿಯಲ್ ಅಂದರೆ ಅಂಗಡಿಯಿಂದ ಸಿಗುವಂಥ ಧನಿಯಾ powder, red chilli powder, garam masala ಏನೂ ಬಳಸಲಿಲ್ಲ. ನಾವೇ ಮನೇಲಿ ಮಾಡ್ಕೊಂಡಂಥ ಪೇಸ್ಟ್. ಈಗ ನೀವೇನು ನೋಡಿದ್ರಿ ಅಷ್ಟೇ ಆ ಪೇಸ್ಟು ಜೊತೆಗೆ ಇನ್ನೊಂದು ಹಸಿ ಮಸಾಲೆ ರುಬ್ತೀನಿ, ಅದನ್ನು ತೋರಿಸ್ತೀನಿ ಬನ್ನಿ. ಈಗಿದು ಸ್ವಲ್ಪ ಕುದೀಲಿ. ಕುದಿದ ನಂತರ ನಾವು ಇನ್ನೊಂದು ಪೇಸ್ಟ್, ಇನ್ನೊಂದು ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆ ರೆಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ಮತ್ತು ಅದೇ ಮಿಕ್ಸಿ ಜಾರಿಗೆ ನಾನು ಆಗಲೇ ತೋರಿಸಿದಂಥ ಕೊಬ್ಬರಿ, ಕಡಲೆ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕಿ ಇದನ್ನು ಸಹ ಫೈನ್ ಪೇಸ್ಟ್ ಹಂಗೆ ರುಬ್ಕೊಳ್ಳಿ. ನಾನೀಗ ರುಬ್ಕೊಂಡು ತೊಗೊಂಬರ್ತೀನಿ. ಈಗ ಮಟನ್ನು ರೆಡ್ ಕಲರ್ ಮಸಾಲೆಯಲ್ಲಿ ಚೆನ್ನಾಗಿ ಬೆಂದಿದೆ, ನೀಟಾಗಿ ನೋಡಿ ಹೇಗಾಗಿದೆ ಅಂತ. ಇದಕ್ಕೆ ಈಗ ನಾವು ರುಬ್ಬಿದಂಥ ಹಸಿ ಮಸಾಲೆನ ಮಿಕ್ಸ್ ಮಾಡೋಣ. ನೋಡಿ, ಈ ಮಸಾಲೆನೂ ಅಷ್ಟೇ ಫುಲ್ಲು ಫೈನ್ ಪೇಸ್ಟ್ ಆಗಿದೆ. ಈ ಮಸಾಲೆನ ಈಗ ಸಾಂಬಾರಿಗೆ ಮಿಕ್ಸ್ ಮಾಡಿ. ಈಗ ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಅದನ್ನು ಸಹ ಇದೇ ಪಾತ್ರೆಗೆ ಹಾಕಿ. ನೀರು ಹಾಕಿದ ನಂತರ ಒಂದು ಸತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸಾಂಬಾರು ಎಷ್ಟು ಬೇಕು, ಯಾವ ಕನ್ಸಿಸ್ಟೆನ್ಸಿ ಬೇಕು, ಅಂದರೆ ತೆಳು ಬೇಕಾ ಗಟ್ಟಿ ಬೇಕಾ ಅದನ್ನು ನೋಡ್ಕೊಳ್ಳಿ. ಮಟನ್ ಸಾಂಬಾರು ಜಾಸ್ತಿ ಗಟ್ಟಿ ಇದ್ದರೆ ಅಷ್ಟೊಂದು ರುಚಿ ಇರಲ್ಲ, ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ. ತೆಳು ಬೇಕು ಅಂದ್ರೆ ತೆಳು ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ. ನೋಡಿ, ಇಷ್ಟಿದ್ದರೆ ಸಾಕಾಗುತ್ತೆ. ಈಗ ಇದನ್ನು ನಾವು ಒಂದು 15ರಿಂದ 20 ನಿಮಿಷ ಕುದಿಯೋಕೆ ಬಿಡಿ. ನೋಡಿ, ಸಾಂಬಾರು ಈಗ ನೀಟಾಗಿ ಸುತ್ತ ಎಣ್ಣೆ ಬಿಟ್ಕೊಂಡು ಕುದೀತೈತೆ. ಈ ಟೈಮಲ್ಲಿ ನೀವು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನಾನು ಹಾಕಿದ ಉಪ್ಪು ಕರೆಕ್ಟಾಗಿತ್ತು. ನೋಡಿ, ಇನ್ನೊಂದು 5 ನಿಮಿಷ ಇದು ಕುದ್ದಾದಮೇಲೆ ಆಫ್ ಮಾಡ್ಕೊಳ್ಳಿ. ಈಗ ಸಾಂಬಾರು ಹೇಗಾಗಿದೆ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಎಣ್ಣೆ ಮೇಲ್ಗಡೆ ತೇಲ್ಕೊಂಡು ಸಾಂಬಾರು ಈಗ ರೆಡಿ ಆಯಿತು. ಮಟನ್ನು ಸಹ ಬೆಂದಿದೆ. ಪಾತ್ರೆಯಲ್ಲಿ ಮಾಡಿದ್ರೆ ಒಂದು 35ರಿಂದ 40 ನಿಮಿಷದೊಳಗೆ ಆಗ್ಬಿಡುತ್ತೆ. ರುಚಿನೂ ಸಹ ಕುಕ್ಕರಲ್ಲಿ ಮಾಡೋದಕ್ಕಿಂತ ಪಾತ್ರೆಯಲ್ಲಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಮ್ಮ ರೆಡ್ ಕಲರ್ ಮಟನ್ ಸಾಂಬಾರು ಸವಿಯಲು ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ರುಚಿ ಹೇಗಿದೆ, ಹೇಗೆ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ಸಾಂಬಾರಂತೂ ಎಷ್ಟು ಕೆಂಪಾಗಿದೆ. ನಾವು ಇದಕ್ಕೇನು ಕೆಂಪಣ್ಣ ಮಿಕ್ಸ್ ಮಾಡಲಿಲ್ಲ, ರೆಡ್ ಚಿಲ್ಲಿ ಪೌಡ್ರು ಮಿಕ್ಸ್ ಮಾಡಲಿಲ್ಲ, ಆದರೂ ಇಷ್ಟೊಂದು ಕಲರು ನೀಟಾಗಿ ಮಟನ್ ಎಲ್ಲ ಬೆಂದಿದೆ. ನಾವು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಅದ್ರ ಮಸಾಲೆ ಹಾಕಿ ಮಾಡಿರೋದಕ್ಕೆ ಇಷ್ಟು ಕಲರಾಗಿದೆ. ನೀವು ಇಲ್ಲಿ ಮಾಡಿ ಟ್ರೈ ಮಾಡಿ ಹೇಗಿದೆ, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.